ಹಾ ದೋಸ್ತ, ಏನೋ ದೋಸ್ತ, ನೀನು ಆ ಗಾಡಿ ಹತ್ತಿದಲ್ಲ ನೀನು, ನನಗೆ ಬ್ಯಾರೆ ಗಾಡಿ ತೊಗೊಂಡು ಹೋಗಂತ ಆಸೆ ಐತು ಮಾರಾಯ. ಇದನ್ನ ಇಲ್ಲೇ ಇಟ್ಟು ಹೋಗೋಣಂತ, ಗ್ಯಾರೇಜ್ನ ರಿಪೇರಿ ಮಾಡಕ್ಕೆ ಬೇರೆ ಗಾಡಿ ತೊಗೊಂಡು ಹೋಗ್ ಬಾ.
ಏನು ಇಲ್ಲಿದ್ದರೆ ತಲೆ ಓಡಿಸ್ಬೇಡ ಮಾರ, ಮತ್ತೆ ಅದನ್ನು ಹಾ ಮಾಡಿ ಒಟ್ಟು ಗ್ಯಾರೇಜ್ ತುಂಬ ಏನು ಬರೀ ರಿಪೇರಿ ಮಾಡು ಗಾಡಿನ ತುಂಬಿಸಿಡ ಅವನ.
ಏ ಇಲ್ಲ ಇಲ್ಲ, ಹಂಗೇನಿಲ್ಲ, ನೀ ತಲೆ ಕೆಡಿಸ್ಕೊಬೇಡ, ಬಾ ನೀನು ಹೋಗೋಣಂತ, ಈ ಗಾಡಿ ತೊಗೊಂಡು ಹೋಗ್ ಬಾ. ಬಾ ನೀನು ಎಲ್ಲಿದಿ? ಬರಾಕತ್ಯಾ?
ನೀ ಏನಪ್ಪ ಮಾರ, ಒಟ್ಟ ಮಾಲಕನ ಕಡೆ ಒಟ್ಟು ಬೇಸಿಡಬೇಕಂತೆ ಮಾಡಿ.
ಏ ಹಂಗೇನಿಲ್ಲ, ನೀ ತಲೆ ಕೆಡಿಸ್ಬೇಡ, ಬಾ ನೀನು ಹೋಗೋಣ. ಆ ಗಾಡಿ ರಿಪೇರಿ ಮಾಡಿ ಬರ್ತಾರೆ, ಮಾಡಿರ್ತಾರೆ ಆಟೋ ತೊಗೊಂತ್ಲಿ.
ಅಲ್ಲ, ಈ ಗಾಡಿ ಡೆಲಿವರಿ ಇತ್ತು ಇವತ್ತು ಸಂಜೆ ಅನ್ನತ್ಲೆ.
ಅಯ್ಯೋ, ಸಂಜೆ ಹೊತ್ಲಿ ಬಂದ್ಬಿಡ್ತೀವ ಮನೆ ಕಡೆ, ಯಾಕೆ ತಲೆ ಕೆಡಿಸ್ಕೊಂತಿ? ಸಂಜೆ ಹೊತ್ಲಿ ಬರೋದಿಲ್ಲ ನಾ, ಈಗ ಒಂದು ವಾರ ಒಂದು ಎರಡು ತಾಸಿನ ಕೆಲಸ ಐತೆ ಅನ್ಸುತ್ತೆ.
ಅಲ್ಲ, ಎರಡು ತಾಸಿಂದ ಅಲ್ಲ ಆ ಮನುಷ್ಯ ಹುಡ್ರು ಕೂತ್ಲೆ ಅವನು ಪೂರ ಒಂದು ದಿವಸ ಹೋಗುತ್ತಾನ.
ಯಾರನ್ನೋ ಯಾರನ್ನ ಹುಡುಕ್ಬೇಕು?
ಏ ನಮ್ಮ ರಿಪೇರಿ ಮಾಡೋ ಸಾಮಾನುಗಳನ್ನ ಒಂದಿಷ್ಟು ರೂಮ್ನ್ಯಾಗ ಕೂಡ್ಯಾಕಿಟ್ಟನವ, ಅವನ್ನ ತೊಗೊಂಬರ್ಬೇಕು ಹೋಗ್ಯಾಸ ಅಲ್ಲಿಗೆ.
ಹೌದಾ, ರಿಪೇರಿಗಳು ಸಾಮಾನ?
ಹಾಂ, ಅವ್ನ ಗ್ಯಾರೇಜ್ನಾಗ ನಾವು ಇದು ಮಾಡಿದ್ವಿ ಅಂದ್ರೆ ಕೆಲಸ ಮಾಡಿದ್ನ, ನಮ್ಮ ಊಟ ಕಾಂಟ್ರಾಕ್ಟ್ ಬೇಸ್. ಆದ್ರ ಆ ಸಾಮಾನು ಕೊಟ್ಟೆ ಇಲ್ಲ, ಮೂನು ಹಂಗ ಗ್ಯಾರೇಜ್ನಾಗ ಮುಚ್ಚಿಟ್ಕೊಂಡ್ ಕುಂತಾನ. ಆ ಗ್ಯಾರೇಜ್ ಓಪನ್ ಮಾಡಿ ಲಾಕ್ ಹೊಡೆದು ಆ ಸಾಮಾನು ತೊಗೊಂಬರ್ಬೇಕು ನೋಡು.
ಓಹೋ, ಹಿಂಗೈತೇನೆ ಇದು ಪ್ಲ್ಯಾನ್. ಆಯ್ತು ಆಯ್ತು, ಹೋಗೋಣ ಹೋಗೋಣ ಹಂಗಂದ್ರೆ ಅಲ್ಲಿಗೆ ಹೋಗಿ ಕ್ಯಾಸ ಅದು ಏನು ಈ ಸಾಮಾನ ಎಲ್ಲಿಟ್ಟ ನೋಡೋಣಂತ, ನೋಡಿ ತೊಗೊಂಬರೋದ ಇವತ್ತು, ಬಿಡುವಂಗಿಲ್ಲ ಅವನು. ಒಟ್ಟು ನಮ್ಮ ಮಾಲಕಗೆ ಏನು ಲಾಸ್ ಆಗ್ಬಾರ್ದು ನೋಡಿ, ಹಂಗೆ ಇಟ್ಕೋಬೇಕು, ಹಂಗೆ ನೋಡ್ಕೊಂಡು ಹೋಗೋಣಂತ ಆಯ್ತಾ.
ಹಾ, ನೀ ಒಬ್ಬನ ನೋಡಪ್ಪ, ಅದನ್ನೆಲ್ಲ ತಿಳ್ಕೊಂಡವ, ನಿನ್ಕಿಂತ ಹೆಚ್ಚು ತಿಳ್ಕೊಂಡವ ಯಾವ ಇಲ್ಲ. ಆದ್ರ ನಿನ್ನ ಯಾಕೆ ಚೂಸ್ ಮಾಡಿದ ನನಗೆ ಈಗ ಗೊತ್ತಾತ, ನೀ ಎಷ್ಟು ಚಲೋ ಮನುಷ್ಯ ಅದಿ ಅಂತ.
ಏ ಅದೇನೇ ಆದ್ರೆ ನೀನು ನನಗೆ ಅಂತಿಂತ ಕೆಲಸ ಹಚ್ಬಿಡಪ್ಪ ಮಾರ, ಈಗ ಹೇಳ್ತೀನಿ ನೋಡಿ ನಿನಗೆ. ಗುಂಡಾಗಳು ಕೂಡ ಜಗಳ ಮಾಡೋದಾತು, ಅದಾತು ಇದಾತು ಅಂತ ಒಟ್ಟು ಏನು ಹಚ್ಕೊಡ್ಬೇಡ ನೀ ನನಗೆ. ಸುಮ್ಮ ನಾರ್ಮಲ್ ಕೆಲಸ ಬೇಕಾದ್ರೆ ಕಾರ್ ಗಾಡಿ ತೊಗೊಂಡು ಹೋಗೋದು ಬರೋದು ಮಾಡ್ತೀನಿ. ನೀ ಬೇರೆ ಯಾರೋ ಕೂಡ ಜಗಳ ಮಾಡೋ, ಫೈಟಿಂಗ್ ಮಾಡೋನು, ಗುಂಡ ಪಿಸ್ತೂಲು ಚಾಕು ಅದನ್ನು ನಂಗೆ ಹಚ್ಚಿದ ನಂಗೆ ಆಗ್ಬರೋದಿಲ್ಲ ಮಾರಾಯ. ಅವನ್ನೆಲ್ಲ ನಾ ಮಾಡೋ ಅಲ್ಲ ಅಲ್ಲ, ಹೇಳ್ತೀನಿ ನೋಡಿ ಈಗ.
ಏನೇ ಸುಂಬಾರೋ ಬಾ ಹೋಗಿ, ನೀನು ಒಟ್ಟು ಕಾರ್ ಗಾಡಿ ನಡೆಸ್, ನೀನು ಬೇರೆ ಏನು ಮಾಡಕ್ ಹೋಗ್ಬೇಡ.
ಹ್ಞೂ ಆಯ್ತು ಆಯ್ತು, ಅದಷ್ಟ ಮಾಡ್ತೀನಿ ನಾನು, ಬೇರೆ ಏನೂ ಮಾಡೋದಿಲ್ಲ. ನೀವು ಹೋಗಿ ಹೋಗು ಹೋಗಿ ಕ್ಯಾಸ ನೋಡ್ಕೊಂಬಾ, ಆಧಾರನ ಏನಿಲ್ಲ. ಹಾಂ, ಹೋಗಿ ನೋಡ್ಕೊಂಬಾ, ನೋಡ್ಕೊಂಡ್ ಕ್ಯಾಸ್ ನನಗೆ ಕರಿ, ನಾ ಬರ್ತೀನಿ ಆವಾಗ ಆಮ್ಯಾಗ.
ಏಯ್ ಬಾ ಬಾ ಜಲ್ದಿ ಬಾ ಬಾ ಬಾ, ನಾನು ನಿಂತೀನಿ ಬಾ ಕಾಕೋತ.
ಅಲ್ಲೋ ಅಷ್ಟು ದೊಡ್ಡ ಗೇಟ್ ನಾ ಹೆಂಗೆ ಜಂಪ್ ಮಾಡ್ಲೋ ನೀನು? ನೀನು ನನ್ನ ಕರಿಯಾಕತ್ತಿಯಲ್ಲ ಬಾ ಅಂತ ಅಂದು, ಅವನು ಯಾವ ಊಟ ಒಟ್ಟು ಒದ್ಸಬೇಕಂತ ನಿಂತ್ಯಪ್ಪ ನೀವತ್ತ.
ಇಲ್ಲ ಬಾ ನೀ, ನಾದಿಲ್ಲ, ನೀ ಯಾಕೆ ಹೆದರ್ತಿ? ಬಾರೋ ಮಾರಾಯ, ನೀ ಬಾ ನೀನು ಓಡಿ.
ಬರ್ತೀನಪ್ಪ, ನಿನ್ನ ನಂಬಿ ಬರಾಕತ್ತೀನಿ. ಎರಡು ದಿವಸ ಆತು ನಿನ್ನ ನಂಬಿ, ನೀನು ಹಿಂದೆ ಬೆನ್ನು ಹತ್ತಿನಲ್ಲ. ಎಷ್ಟು ಉಂಡಿನ ಸುಖ ಆದ್ರೆ ಇನ್ನೂ ಉಣಿಸ್ಬೇಕಂತೆ ಮಾಡಿ ಇರುವಾಸ್ ದಿವಸ ಉಣ್ಸಾವನಪ್ಪ ನೀನು. ಅಲ್ಲ, ಅವ್ನ ಎದಕ್ಕೆ ಬಡ್ದೇವು ನೀನು? ಅವ ಏನು ಮಾಡಿದ್ ನಿನಗೆ?
ನಿನಗೆ ಗೊತ್ತಾಗೋದಿಲ್ಲ ಬಾ, ನೀನು ಯಾಕೆ ತಲೆ ಕೆಡಿಸ್ಕೊಂತಿ? ಅವ ಭಾಳ ಹುಚ್ಕೊಂಡು ಸುಳ ಮಗ, ಫೋನ್ ಹಚ್ತಾನ ಅವಾಗ. ಫೋನ್ ಹಚ್ಚಿದ ಮತ್ತೆ ಅವ್ರು ಬರ್ತಾರೆ ಟೀಮ್ ತೊಗೊಂಡು ನಮ್ಮನ್ನು ಓದ್ಯಾಕ.
ಹೌದು, ಹಿಂಗೈತನ? ಆಯ್ತಳ, ಆಯ್ತು ಆಯ್ತು. ಬಂತಡಿ, ಬನ್ನಿ ಬನ್ನಿ, ಓಡ್ಬೇಡ, ಬನ್ನಿ. ಆಯ್ತು ಆಯ್ತು.
ಅಲ್ಲ, ನೀನು ಸುಮ್ಮನೆ ಇರ್ಬೇಕಾ? ಯಾರೋ ಏನೋ ಬರ್ಲಿ ಮಾಡ್ಲಿ ಜಗಳ ತೆಗಿಲಿ, ನೀ ಸುಮ್ಮನೆ ಇದ್ಬಿಡು. ಒಟ್ಟು ನನ್ನಿಂದ ನಾನು ಕವರ್ ಮಾಡ್ಕೊಂಡು ಹೋಗ್ತೀನಿ ಅಲ್ಲ, ಯಾವ್ದಿದ್ರು ಜಗಳ.
ಆತು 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 ಆತು, ಸರಿ ಸರಿ, ನೀ ಹೇಳ್ದಂಗೆ ಆಲಿ ಆತ. ನಾನು ನಿನ್ನ ಮಾತು ಮೀರುದಿಲ್ಲೋ. ಯಾವ ಗ್ಯಾರೇಜ್ನಾಗ ಇಟ್ಟಾನವ? ಯಾವ ರೂಮ್ ಅದು?
ನೀ ನೀನ ಪತ್ತೆ ಮಾಡ್ಬೇಕು ನೋಡಿ ಯಾವ ರೂಮ್ನಾಗ ಇಟ್ಟಾನಂತೆ ಅಂದು. ಒಟ್ಟು ಟೋಟಲಿ ಮೂರು ಅದಾವಲ್ಲ ಇವ್ರ, ಯಾವ್ದ್ರಾಗಾರ ಒಂದದಾಗ ಇಟ್ಟನವ ನೋಡಿ ಚೆಕ್ ಮಾಡಿ ಎದ್ರಾಗ ಇಟ್ಟಾನಂತೆ ಅಂದು.
ಏ ಯಪ್ಪ, ಮತ್ತವನು ಒಳಗ ಕುಂತ ಗನ್ ಹಿಡ್ಕೊಂಡು ನಿಂತಿದ್ರ ಏನು ಮಾಡೋದು? ಇಕ್ಕಟ್ಟ ದೊಡ್ಡ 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 ಎಬ್ಸಿದ್ರಂದ್ರೆ. ನೀನ ಓಪನ್ ಮಾಡಪ್ಪ, ನಾ ಅಂತೂ ಅಲ್ಲೇ, ನಾ ಅಂತೂ ಅಲ್ಲೇ, ನೀನು ಓಪನ್ ಮಾಡು, ನೀನು ಓಪನ್ ಮಾಡು.
ಆಯ್ತು ಆಯ್ತು, ಹಂಗಂದ್ರೆ ನಿನ್ನ ಕೈಲಿ ಆಗೋದಿಲ್ಲ ಅಂತ ನನಗೆ ಗೊತ್ತಾತು, ನಾನು ಮಾಡ್ತ ತಗೋ.
ಇಲ್ಲ ಇಲ್ಲ ತಗೋ, ಇಲ್ಲ ಇಲ್ಲ ತಗೋ, ನಾನು ಒಂದು ಓಪನ್ ಮಾಡ್ತೀನಿ, ನೀವು ಒಂದು ಓಪನ್ ಮಾಡು. ನಾ ಒಂದು ಓಪನ್ ಮಾಡ್ತೀನಿ, ನೀವು ಒಂದು ಓಪನ್ ಮಾಡಾತ. ಹ್ಞೂ, ಆಯ್.
ಆಯ್ತು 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 ಆಯ್ತು, ನೀ ಹೇಳ್ದಂಗೆ ಇಲ್ಲೇ.